ಇಸ್ಕೊಳ್ಳೋಣ ಅಂದರೆ ಆಗಿ ಮೆಹಂದಿ. ಇನ್ನೇನು ಫಂಕ್ಷನ್ಸ್ ಇಲ್ಲ ಅಲ್ಲ.
ಮದುವೆ ಇದು ಯಾವಾಗ ಮದುವೆ?
ಇನ್ನು ಅವನು ಯಾವಾಗ ಹಾಕ್ತಾನೋ ಗೊತ್ತಿಲ್ಲ.
ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗ್ರಿ.
Hey, hi Power Plus, hi, thank you Power ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ? ಹೆಲೋ ಅಕ್ಕ, ಹಾಯ್ ಪವರ್, ಊಟ ಆಯಿತಾ? ಏನು ತಿಂದೆ? ಲೈಕ್ ಮಾಡು. ಕಳ್ಳ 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 ಪವರ್ ಪ್ಲಸ್. ಏನು ಸಮಾಚಾರ? ಏನು ಜಾಸ್ತಿ ಮಾತಿಲ್ಲ, ಕತೆ ಇಲ್ಲ. ಹಾಯ್ ಮಲ್ಲಪ್ಪ ಅವರೇ, hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯ್ತಾ ಮಲ್ಲಪ್ಪ ಅವರೇ? ಏನು ಊಟ ತಿಂದ್ರಿ? ಲೈಕ್ ಮಾಡಿ. ವಿಡಿಯೋ ನೋಡಿ, ವಿಡಿಯೋ ಹಾಕಿದ್ದೀನಿ, ಸೊ ವಿಡಿಯೋ ನೋಡಿ ಹೈಪ್ ಪಾಯಿಂಟ್ಗಳನ್ನು ಕೊಡಿ. Number 1 like, thank you Power Plus. ಏನು ನೋಟಿಫಿಕೇಶನ್ ಬಂತಾ? ಓಡ್ ಬಂದ್ಬಿಟ್ಟಿದ್ದೀಯಾ? Thank you, thank you so much. ಹಾಗೆ ಲೈಕ್ ಕೊಡಿ, ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹರೀಫ್ ಅವರೇ, hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ? ಲೈಕ್ ಮಾಡಿ. ಹಸೀಫ್ Hareef, thank you so much.
ಪಪ್ಪ.
ಇಲ್ಲ, ಅಪ್ಪ ಗಾಡಿ ಎತ್ಕೊಬತ್ತೀನಿ ಅಂತ ಹೋಯ್ತು. ಅಲ್ಲೆಲ್ಲ ಬಿಟ್ಟಿದ್ದೀರಂತೆ, ಹೌದಾ? ಊಟ ಆಯಿತು, ನಂದು ಆಯಿತು, ನಿಮ್ಮದು ಆಯಿತಾ ಮಲ್ಲಪ್ಪವರೇ? Okay, done. ಏನು ಅಡುಗೆ ಊಟ, ಎಂಥ ಸ್ಪೆಷಲ್?
ಪಪ್ಪ, ಏಯ್, ಹೋಗೈತದೆ ಸತ್ಯ ಹೇಳೋದು. ಪಪ್ಪ.
ಅಪ್ಪ ಬರ್ತಾರೆ, ಸುಮ್ಮನೆ ಇರೋ ಕಂದ. ಎಲ್ಲೋದೆ ಪವರ್ ಪ್ಲಸ್? ಮಲ್ಲಪ್ಪ ಅವರೇ, ಏನ್ರಿ ಸಮಾಚಾರ? ಹರೀಫ್ ಅವರೇ, ನಿಮ್ಮದೇನು ಸಮಾಚಾರ? ಎಲ್ಲ ಹೇಳಿ, ಸಮಾಚಾರಗಳು ಏನು? ಏ ಅಕ್ಕ, ಅದು ಹುಡುಗಿ ಹಾಂ ಕಾಲ್ ಮಾಡಿತ್ರಾ? ಎಲ್ಲೂ ಕಾಣುವಲ್ದಲ್ಲ ಅದು, ಏನು ಸಮಾಚಾರ? ಊಟ ಆಯ್ತಾ? ನಂದು ಆಗಿದೆ ಹರೀಫ್ ಅವರೇ, ನಿಮ್ದಾಯ್ತಾ? ಏನು ಸ್ಪೆಷಲ್?
ಇದೇನಿದು?
ಅನ್ನ ಹಾಲು. ಓಕೆ ಓಕೆ ಓಕೆ.
ಅಮ್ಮ, ಇದೇನು?
ನಂದು ಬಸ್ಸಾರು, ಮುದ್ದೆ, ಅನ್ನ ಇವತ್ತು.
ಪಲಾವ್.
ನಿಮ್ಮ ಕಡೆ ಎಲ್ಲ ಮುದ್ದೆ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕಡೆ ಡೈಲಿ ಊಟ ಮುದ್ದೆ ಇರಲೇಬೇಕು. ನಿಮ್ಮದು ಊಟ ಏನು? ಅದೇ ಹೇಳಿದ್ನಲ್ಲ, ಮುದ್ದೆ ಬಸ್ಸಾರು ಇದೆ. Thank you sorry Power Plus. Hareef ಅವರೇ, thank you. ಹಾಗೆ ವಿಡಿಯೋಗಳನ್ನು ನೋಡಿ, ಹೈಪ್ ಪಾಯಿಂಟ್ ಅಂತ ಇರುತ್ತೆ ಕಮೆಂಟ್ ಪಕ್ಕ, ಹೈಪ್ ಪಾಯಿಂಟ್ಗಳು ಕೊಡಿ. ವಿಡಿಯೋಗಳು ನೋಡಿ ಕಮೆಂಟ್ ಹಾಕಿ. ಯಾರಾದರೂ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಬಿರಿಯಾನಿ ತಿಂದ್ರಾ? ಓ ಸೂಪರ್. ನಾವು 1.5 ತಿಂಗಳಾಗ್ತಾ ಬಂತು ನೋಡಿ ಚಿಕನ್ ನಾನ್ ವೆಜ್ ಬಿಟ್ಟು.
ಮಲ್ಲಪ್ಪ ಅವರೇ thank you. Power plus thank you. ಭಾನುವಾರ ಯಾವಾಗಾಗುತ್ತೋ ಅಂತ ಕಾಯ್ತಾ ಇದ್ದೀನಿ ತಿನ್ನೋಕ್ಕೆ. ನಾನು ಅಕ್ಕ ಪೂರ್ಣಿಮಾ ಅಭಿಮಾನಿ. ಹಾಯ್ ಸೋಮು ತಮ್ಮ, ಹಾಯ್. ಹೇಗಿದೆಯಾ ಸೋಮು? ಊಟ ಆಯ್ತಾ? ಎಷ್ಟು ದಿನ ಆಯಿತು? ಏ ಕಳ್ಳ, ಯಾಕೋ ನನ್ನ ಲೈವ್ಗೆ ಬರ್ತಾ ಇಲ್ಲ ನೀನು? ಒದೆ ಒದೆ ನಿನಗೆ. Thank you power plus.
ಕೈ.
Like ಮಾಡಿ ಎಲ್ಲ, ಪ್ಲೀಸ್ ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಅಮ್ಮ, ಇದೇನು ಕೊಡೋದು?
ನಮ್ಮ ಮನೆಗೆ ಬನ್ನಿ. ಹರೀಫ್ ಅವರೇ, ಯಾವ ಊರು ನಿಮ್ಮದು ಹೇಳಿ. ಅಕ್ಕ ಕೋಳಿ ಹ್ಞೂ ಮಿಸ್ ಮಾಡ್ಕೋತಾ ಇದ್ದೀನಿ. ಭಾನುವಾರ ಚೆನ್ನಾಗಿ ಬಾರಿಸೋದೆ, ಭಾನುವಾರ ಚೆನ್ನಾಗಿ ತಿನ್ನೋಣ ಅಂತ. ಅಕ್ಕ ಬ್ಲೂ ಕೊಡಿ. ಓಕೆ ಓಕೆ. ನೋಡಿ, ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಲೈವಿಗೆ. ಪ್ಲೀಸ್ ಲೈಕ್ ಮಾಡಿ, ಒಂದೊಂದು ಲೈಕ್ ಇಂಪಾರ್ಟೆಂಟ್ ಆಗುತ್ತೆ. ವಿನಾಯಕ ನಗರ ಹರೀಫ್ ಅವರೇ, ನಿಮ್ಮದು ವಿನಾಯಕ ನಗರನಾ? ಓಕೆ, ಯಾವೂರು? ಬ್ಲೂ ಕೊಟ್ಟರೆ ಲೈಕ್ ಕೊಡ್ತೇನೆ.
ಸಕ್ಕೈತೆ.
ಕೊಟ್ಟಿದ್ದೀನಿ ನೋಡು, ಕೊಟ್ಟಿದ್ದೀನಿ,
ಗಾಯ ಆಗೈತೆ. ಗಾಯ ಆಗೈತೆ.
ಕೊಟ್ಟಿದ್ದೀನಿ ನೋಡು. Thank you ಸೋಮುತಮ್ಮ. ಏನು ಹೆಂಗಿದೆಯಾ ಸೋಮು?
ಗಾಯ ಆಗೈತೆ.
ಊಟ ಆಯ್ತಾ? ಎಲ್ಲಿ ಹಾಂ ಎಲ್ಲಿ ನಾಪತ್ತೆ ಆಗಿದೆಯಾ? ಇನ್ಸ್ಟಾದಲ್ಲೂ ಇಲ್ಲ, ಇಲ್ಲೂ ಇಲ್ಲ. Thank you power plus. Daily ರಾತ್ರಿ 9ಕ್ಕೆ ಲೈವ್ ಇರುತ್ತೆ, ಒಂದೊಂದು ಟೈಮು ಬನ್ನೋ ಬಾರೋ. ಫೋರ್ತ್ ವಾರ್ಡ್ ವಿನಾಯಕ ನಗರ, ದೊಡ್ಡಬಳ್ಳಾಪುರನಾ? ನಮ್ಮ ಏರಿಯಾ.
ಗಾಯ ಆಗೈತೆ.
ಅಲೆಲೆಲೆ ಹರಿಪೋರೆ, ನಮ್ಮ ಏರಿಯಾ ನೀವು. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ನಾನು ಅಕ್ಕ ಪೂರ್ಣಿಮಾ ಅಭಿಮಾನಿ. Thank you so much ಸೋಮುತಮ್ಮ, thank you so much.
ಅದಕ್ಕೆ ಬದುಕಿ ನನಗೆ.
Power plus thank you. ಹರಿಪೋರೆ thank you so much. ಮತ್ತೆ ಸೂಪರ್ ಅಕ್ಕ ಅಂತಿದ್ದಾರೆ. Thank you so much ಸೋಮುತಮ್ಮ. Power plus 12th ಊಟ ನಿಂದು ಇದೇ ಡೈಲಾಗ್ ಆಯಿತು. ಹಾಂ ಆಯಿತಾ ಪೂರ್ಣಿಮದು ಡಾಲರು? ಹಾಂ 10 ಆಗಿದೆಯಾ? ಹ್ಯಾಡ್ಸನ್ಗೆ ಅಪ್ಲೈ ಮಾಡಿದಾರಾ? ಕುತ್ಕೊಳ್ಳಪ್ಪ ಬಿದ್ದೆ. ಪವರ್ ಪ್ಲಸ್ಸು ಏನು ಸಮಾಚಾರ ಪವರ್?
ಗಾಯ ಆಗೈತೆ.
ಅಮ್ಮ ಏನೋ ಬಿದ್ರಂತೆ, ಹೌದಾ? ಹುಷಾರಾಗಿದ್ದಾರಾ? ಶಬ್ಬು ಹೇಳಿದ್ಲು, ಕಾಲ್ ಮಾಡಿದ್ದೆ.
6 ಮತ್ತೆಲ್ಲ ಮತ್ತೆ ಇದೇನು ಕೊಡೋದು
ಹಬ್ಬ ಎಲ್ಲ ಆಗಿದೆ ಹರೀಫ್ ಅವರೇ, ನಿಮ್ದು ಆಯ್ತಾ? ಹಬ್ಬ ಎಲ್ಲ ಆಯ್ತಪ್ಪ.
ಅಮ್ಮ?
ನಿಮ್ಮದು ಇದು ಈದ್ ಮಿಲಾದೇನೋ ಇದೆ ಅಲ್ವಾ?
ಅಮ್ಮ.
ಇದೇನು ಕಣ?
ಸುಮ್ಮನೆ ಇರು ಅಕ್ಕ. ನೋಡಿ, ಕರೆಂಟು ಹೋಗಿತ್ತು, ಸೊ ಕರೆಂಟ್ ಹಾಗೆ ಬಂತು. ಅಕ್ಕ, ತುಂಬ ಬೇಜಾರು ಮನಸ್ಸಿಗೆ. 20 ಎಕರೆ ಹೆಸರು ಕಾಳು ಬೆಳೆ ಹಾನಿಯಾಗಿದೆ, 35 ಲಕ್ಷ ಹಾನಿಯಾಗಿದೆ. ಅಯ್ಯೋ, ಹೌದಾ ಸೋಮತಮ್ಮ? ಅಷ್ಟೊಂದು ಮಳೆ ಏನೋ ಆ ಕಡೆ? ಅಷ್ಟೊಂದು ಮಳೆನಾ? ಅಯ್ಯೋ ರಾಮ. ಬಂತು ಹಾವು, ನಾಗರ ಹಾವು, ಹಾಲು ಕೊಡಿ, ಹಾಯ್ ಅಂತಿದ್ದಾರೆ. ಯಾರಿದು? ಯಾರ್ದಿದು ಐಡಿ? ಬಂತು ನಾಗರ ಹಾವು, ಹಾಲು ಕೊಡಿ. ಯಾರ್ದಿದು ಐಡಿ ಗೊತ್ತಿಲ್ಲ, ಯಾರೋ ಹೊಸಬರು I think, ಯಾರೋ ಗೊತ್ತಿರೋರೆ. Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಹಾವು ಅವರೇ, ಲೈಕ್ ಕೊಡಿ. ನಾಗರ ಹಾವು, ಲೈಕ್ ಒಂದು ಕೊಡಿ. Thank you ಸೋಮತಮ್ಮ. ನಿಮ್ಮದು ಏನು ಈದ್ ಮಿಲಾದ್ ಇದೆಯಾ? ಇಲ್ಲ ಇಲ್ಲಪ್ಪ, ನಮಗಿಲ್ಲ. Thank you so much ಸೋಮತಮ್ಮ. ಏನೋ ಅಷ್ಟೊಂದು ಹಾನಿಯಾಗಿದೆಯಾ ಮತ್ತೆ? ಹ್ಞೂ, thank you ಸೋಮತಮ್ಮ. ಲೈಕ್ ಮಾಡಿ ಎಲ್ಲ. ಫೋಟೋ ಮೇಲೆ ಡಬಲ್ ಟಚ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. Thank you ಸೋಮತಮ್ಮ, thank you so much. Thank you Somu, thank you. ಈ ವರ್ಷ ಬೆಳೆ ನಾಶ ಆಗಿದೆ ಮಳೆಯಿಂದ, ಎಲ್ಲ ರೇಟು ಜಂಪ್ ಆಗುತ್ತೆ ಅಂತಿದ್ದಾರೆ. ಅದು ಖಂಡಿತ. ಏ ಸೋಮು, ನಿಂದೇನಾ ಇದು ಐಡಿ? ಇದ್ಯಾವಾಗ ಕ್ರಿಯೇಟ್ ಮಾಡ್ದು? ಹ್ಞೂ, thank you Somu. Hi Divya Ammu. ಎಲ್ಲಿ ದಿವ್ಯಾ, ನಾಪತ್ತೆ ಆಗಿದೆಯಾ? ಊಟ ಆಯ್ತಾ? ಹೇಗಿದೆಯಾ ದಿವ್ಯಾ ಅಮ್ಮು?
W A.
ಹೇಗಿದೆಯಾ? ಮತ್ತೆ ನಿನ್ನ ಫ್ರೆಂಡ್ ಹೇಗಿದ್ದಾರೆ ಕೇಳಿದೆ ಅಂತ ಹೇಳಪ್ಪ. Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ನನ್ನ ಚಾನಲ್ಲು ಮೊನಿಟೈಸ್ ಆಯ್ತಲ್ಲ, ಸೊ ಹಾಗಾಗಿ ರಿಮೂವ್ ಮಾಡಿದ್ದೆ ಎಲ್ಲರದು ಬ್ಲೂ. ಮತ್ತೆ ನೋಡು, ಕೊಟ್ಟಿದ್ದೀನಿ ದಿವ್ಯಾ ಎಲ್ಲರಿಗೂ ಬ್ಲೂ, ಎಲ್ಲರದು ರಿಮೂವ್ ಮಾಡಿದ್ದೆ. ಲೈಕ್ ಮಾಡಿ, ಹಾಗೆ ವಿಡಿಯೋಗಳನ್ನು ನೋಡಿ, ಕಮೆಂಟ್ ಹಾಕಿ. ಬೀಳ್ತೀಯ ಹಿಂದಕ್ಕೆ.
ಎಲ್ಲೋದೆ ಎಲ್ಲ? ರಾಜ್ ಸುಮಾ ಅಂದರೆ ನೀವೇನಾ? ನಾನು ಮೂರು ಲೋಕದಲ್ಲಿ ಹುಡುಕಿ ಬಂದೆ, ಅಲ್ಲಿ ಸಿಗಲಿಲ್ಲ, ಇಲ್ಲಿದ್ದೀರಿ ನೀವು. 101 ನಮಸ್ಕಾರ ಅಂತೆ. ಅಯ್ಯೋ ನಿಮ್ಮ, ಯಾರು ನೀವು? Thank you ಅಪ್ಪ. ನಾನೇ ರಾಜ್ ಸುಮಾ, ಸಮ ಅಲ್ಲ Suma. Thank you so much. ನನ್ನ ಹುಡುಕಿದ್ದೀರಾ? ಅಯ್ಯೋ ನಿಮ್ಮ, ರಾಜ್ ಸುಮಾ ಕನ್ನಡ ವ್ಲಾಗ್ಸ್ ಅಂತ ಹೊಡಿತಿದ್ದಂಗೆ ಬರುತ್ತಲ್ಲ ನನ್ನ ಚಾನಲ್ಲು, ಏನಕ್ಕೆ ಹುಡುಕ್ತೀರಾ ನನ್ನ? ಸೋಮು, thank you Somu. ನೇನು ಸೋಮು ಸಮಾಚಾರ? ಮಹಾಲಕ್ಷ್ಮಿ ಮಾತಾಡೋ, ಗೃಹಲಕ್ಷ್ಮಿ ಮಾತಾಡೋದಿಲ್ವಾ ಅಂತೆ. ಗೃಹಲಕ್ಷ್ಮಿ, ಹೌದೌದು, ಗೃಹಲಕ್ಷ್ಮಿ. 2000 ಬಂತು ಅಂದರೆ ಗೃಹಲಕ್ಷ್ಮಿ, ಇಲ್ಲ ಅಂದರೆ ನೀನು ಯಾವ ಲಕ್ಷ್ಮಿ ಅನ್ನೋರಿಲ್ಲ. ಅಕ್ಕ ಏನು ಸೋಮು? ಹಾಂ ಅಕ್ಕ, ನಾಳೆಗೆ ಫೋಟೋವನ್ನು ಕಳಿಸ್ತೀನಿ. ಏನು ಫೋಟೋ? ಏನು ಫೋಟೋ ಕಳಿಸ್ತೀಯ? ಅದೇ ಇದ್ರದ ಬೆಳೆ ನಾಶ ಆಗಿರೋದಾಗ ಬೇಜಾರಾಗ್ತಿದೆ ನನಗೂ ಸಹ. ಅಷ್ಟು 35 ಲಕ್ಷ ಅಂದರೆ ಸುಮ್ಮನೆ ಯಪ್ಪ ದೇವರೇ. ಅದಕ್ಕೆ ನೀವು ಎಷ್ಟು ಇನ್ವೆಸ್ಟ್ ಮಾಡಿರ್ತೀರ? ಇದೇ ನೋಡು, ಅದೇ ಯಾವ ಕಾಲ ಕಾಲ ತಕ್ಕಂಗೆ ಮಳೆ ಬೆಳೆ ಆಗಲ್ಲ, ಇದೇ ಒಂದು ಬೇಜಾರು. ಅಕ್ಕ, ಮಾರ್ಕೆಟ್ಗೆ ಹೋದರೆ ಹೆಸರು ಕಾಳು ಅಲ್ಲಿ ನಮಗೆ ಬೇಡ ತರಬೇಡಿ ಅಂತಾರೆ. ಅಯ್ಯೋ ರಾಮ, ಹೌದಾ? ನೋಡು, ಬೇರೆ ಕಡೆ ಮಾರ್ಕೆಟ್ಗೆ ಹಾಕು, ಅಲ್ಲೇ ಹಾಕಿದ್ರೆ ಹಂಗೆ ಹೇಳ್ಬೋದೇನೋ. ಬೇರೆ ಕಡೆ, ಈ ಕಡೆ ಬೆಂಗಳೂರು ಈ ಕಡೆ ಎಲ್ಲ ಬಂದು ಹಾಕು, ತಗೋತಾರೇನೋ. ಓ ಸಾರಿ ಸಾರಿ ರಾಜ್ ಸುಮಾ ಅಂತೆ. Thank you, thank you, ಬನ್ನಿ ಬನ್ನಿ, thank you ಅಕ್ಕ. ಇದು ಇಡೀ ನಂದಲ್ಲ, ಐಡಿ ನಂದಲ್ಲ, ಹೌದಾ? ಸರಿ, ಗೊತ್ತಿಲ್ಲ ಯಾರೋ ಮತ್ತೆ ಗೊತ್ತಿಲ್ಲ. ಸ್ನೇಹ ಜೀವಿ ಏಕಾಂಗಿ ಅಣ್ಣ, ಹಾಯ್ ಅಣ್ಣ, thank you ಅಣ್ಣ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತೇನಣ್ಣ? Thank you ಅಣ್ಣ ಲೈಕ್ ಮಾಡಿದ್ದಕ್ಕೆ, thank you.
ನಾನು ಅಕ್ಕ ಪೂರ್ಣಿಮಾ ಅಭಿಮಾನಿ ಅಂತಿದ್ದಾರೆ. Thank you so much. ಸ್ನೇಹಜೀವಿ, ಅಯ್ಯೋ ಎಣ್ಣ ಏಕಾಂಗಿ ಅಣ್ಣ, ಇದು ಏಕಾಂಗಿ ಅಣ್ಣ ಅಂದು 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 ನನಗೆ ಈ ಹೆಸರು ಶೂಟೇ ಆಗಲ್ಲ ನೋಡಿ. ಅಯ್ಯೋ ನಿನ್ನ ಹೆಸರೇ ಇಕ್ಕಣ, ನಿನ್ನ ಹೆಸರು ಮುಂದೆ ಇನ್ಯಾವುದೂ ಇಲ್ಲ. ಹಾಂ, 3 ತಿಂಗಳ. ಅಯ್ಯೋ ನಿನ್ಗೇನಾಗಿದೆ ಇನ್ನು ಅಂತೀನಿ ನೋಡು. ಇಷ್ಟು ದಿವಸ ಗ್ಯಾಪ್ ಕೊಟ್ಟಿದ್ದೆ ತಾನೇ, ಹಾಗೆ ಇರೋಕ್ಕಾಗ್ತಿರ್ಲಿಲ್ಲ ಅಣ್ಣ. ಹಾಂ, 3 ತಿಂಗಳ ನಂತರ ಮತ್ತೆ ಸೇವನೆ ಅಂತೆ. ಹೋಗ ಹೋಗ ಮತ್ತೆ. Thank you, thank you ಸೋಮತಮ್ಮ. ಹೈಡಲ್ಲಿ 8 ಜನ ಇದ್ದೀರಾ, 8 ಜನನೂ ಒಂದೊಂದು ಲೈಕ್ ಕೊಡ್ರಪ್ಪು. ವಿಡಿಯೋಗಳನ್ನು ನೋಡಿ ಹೈಪ್ ಪಾಯಿಂಟ್ಗಳನ್ನು ಕೊಡಿ. Thank you, thank you ಸೋಮತಮ್ಮ, thank you so much.
ಇವಾಗ ಕರೆಕ್ಟ್ ಆಗೈತಾ?
ಕೆಲಸ ತುಂಬ ಸ್ಟ್ರೆಸ್ ಆಗಿದೆ. ಓ ಅದಕ್ಕೆ ಅದಕ್ಕೆ ಓ ಸುಮ್ಮನಿರೋಣ. ಏಯ್ ಎತ್ತಿಕೆ, ನೀನು ಏನೇನು ಹುಡುಕ್ತೀಯ ನೋಡು, ಕೊಡ್ತೀನಿ ಇವಾಗ. Thank you, thank you ಸೋಮುತಮ್ಮ, thank you so much Somu. Somu, ಈ ಕಡೆ ಎಲ್ಲಾದರೂ ಬಂದು ಬೇರೆ ಕಡೆ ಹಾಕು, ಅಲ್ಲೇ ಆದರೆ ರೇಟ್ ಜಾಸ್ತಿ ಕೇಳ್ತಾ ಕಮ್ಮಿ ತಗೋತಾರೆ. ನಾವು ಈ ಕಡೆ ಬಂದು ಹಾಕು, ಇಲ್ಲಾಂದರೆ ಸ್ಟೋರ್ ಮಾಡಿ ಇಟ್ಕೋಬೋದೇನೋ, ಸ್ಟೋರ್ ಮಾಡಿ ಇಟ್ಕೋ ಒಂದು ಸ್ವಲ್ಪ ದಿನ, ಆಮೇಲೆ ತಗೋತಾರೆ. ಏ ಒಟ್ಟಿನಲ್ಲಿ ನೋಡಿದೆ ನಾನು, ಯಾರೋ ಮೆಜರ್ಸ್ ಎಲ್ಲೋ ಗೊತ್ತಿಲ್ಲ, ಆ ಮೊಳಕೆನೇ ಬಂದ್ಬಿಟ್ಟಿದೆ ಹೆಸ್ರು ಕಾಳು ನೆಂದು ಫುಲ್ಲು ಮೊಳಕೆನೇ ಬಂದ್ಬಿಟ್ಟಿದೆ. ರೀಲ್ಸಲ್ಲಿ ನೋಡಿದೆ ನಾನು. ಹೌದು, ಚೀಲ ಚೀಲದಲ್ಲೇ ಫುಲ್ಲು ಮೊಳಕೆ ಬಂದ್ಬಿಟ್ಟಿದೆ. ವೈಟಿ ಹೊಸ rules, support message chat rate count ಆಗೋಲ್ಲ ಸಿಸ್ಟರ್ ಅಂತಿದ್ದಾರೆ. ಏನಣ್ಣ, support message chat rate count ಆಗಲ್ಲ? ಹೌದೌದು ಅಣ್ಣ, ಹೌದೌದು. ಅವರು ರಾಜಕುಮಾರ ತಿಮ್ಮರಾಜ್ ಸುಮಾ ಅಂತಿದ್ದಾರೆ. ಅನ್ಕಾ ಶೆಟ್ಟಿ ಅವರೇ hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ ನಿಮ್ಮದು? Thank you so much ಸೋಮುತ್ತಮ್ಮ, thank you, thank you Somu, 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 thank you, thank you Somu brother. ಈ ID ನಿಮ್ಮದಲ್ಲ ನಮ್ಮದೇ ಅಂತಿದ್ದಾರೆ ನೋಡಿ. ಊಟ ನಂದು ಆಗಿದೆ ಶೆಟ್ಟಿ ಅವರೇ, ನಿಮ್ದಾಯ್ತಾ? Thank you Somu ತಮ್ಮ, thank you so much. Like ಮಾಡಿ ಹಾಗೆ. ಓಕೆ, ಆಮೇಲೆ ಬರ್ತೀನಿ ಸಿಸ್ಟರ್. ಹೋಗು ಹೋಗು ಅಣ್ಣ, ಮತ್ತೆ ಹತಿ ಮಾಡ್ಕೊಂಡ್ರೆ ನೀನು ನೋಡ್ಕೋ. ಹಾಂ, ಕೆಲಸ ಹೋಗ್ತಾ ಇದೆಯಾ, ಸ್ಟ್ರೆಸ್ ಆಯಿತು ಅಂತ ಹೀಗಂತೆ. ಹೋಗೋಣ ಹೋಗೋಣ. ಸಿದ್ದಾಪುರ ವೆಂಕಿಯವರೇ hi, thank you so much ಲೈವಿಗೆ join ಆಗಿದ್ದಕ್ಕೆ. ಹೇಗಿದ್ದೀರಾ ಬ್ರದರ್? ಊಟ ಆಯಿತಾ ನಿಮ್ಮದು? Thank ಯುಪ್ಪ, ಹಾಗೆ ಒಂದು ಲೈಕ್ ಕೊಡಿ. Thank you ಸೋಮುತಮ್ಮ. Jai D boss, ದೇವರು ಕೊಟ್ಟ ಅಕ್ಕ, thank you. ನನ್ನ ಮುದ್ದು ಅಕ್ಕ, thank you ಸೋಮುತಮ್ಮ. ಏನ್ರಿ ಮೀಡಿಯಾ, ಏನ್ರಿ media, Jai D boss, thank you so much ಸೋಮುತಮ್ಮ. Purnima ಅಭಿಮಾನಿ, thank you.
Thank you Somu, thank you, thank you Somu ತಮ್ಮ. ಜೈ ಜೈ ಡಿ ಬಾಸ್. ಈಗ ಇಲ್ಲ, ಈಗ ನನ್ನ construction only work make money. ಹೌದು ಹೌದು ಅಣ್ಣ, ಅದು ಮೈಂಡಲ್ಲಿ ಇಟ್ಕೊಳ್ಳಿ. ದುಡ್ಡಿದ್ರೇ ದುನಿಯಾ, ಇಲ್ಲ ಅಂದರೆ ಏನಿಲ್ಲ. ದುಡ್ಡು ಮುಂದೆ. ಈ ಕಾಲಕ್ಕೆ ಮನುಷ್ಯರಿಗೆ ಬೆಲೆ ಕೊಡೋದು ಹೋಯ್ತು, ಎಲ್ಲ ಹಣಕ್ಕೆ ಬೆಲೆ. Thank you Purnima ಅಭಿಮಾನಿ ಸೋಮುತಮ್ಮ, thank you, thank you. ಇನ್ನೇನು ಸೋಮು ಸಮಾಚಾರ? ಊಟ ಮಾಡಿ ಬನ್ನಿ ಅಣ್ಣ. ಏಕಂಗಿ ಅಣ್ಣ, ಪರವಾಗಿಲ್ಲ, ಊಟ ಮಾಡಿ. ಈಗ ಕೆಲಸದಿಂದ ಬಂದಿದ್ದೇನೇನೋ. ಚಿನ್ನ ತೆಗಿ ಬಾಯಿಲಿ ಎತ್ತಿಕ್ ಬಾ, ಒದೆ ಕೊಡ್ತೀನಿ ನೋಡೀಗ.
ನಾಳೆ ಮಾರ್ನಿಂಗ್ ಸ್ಕೂಲ್ ಐತೆ, ಬೇಗ.
Thank you Somu, thank you, thank you, thank you. ನಾನು ಅಕ್ಕ ಪೂರ್ಣಿಮಾ ಅಭಿಮಾನಿ, thank you so much. ನೀವು ಹೆಸರು ಕಾಳು ಹಾಕಿದ್ರಾ? Thank you Somu ತಮ್ಮ, thank you Somu. Somashekara Savadatti ಅದೆಲ್ಲ ಏನಾಯ್ತು ಚಾನಲ್ ಐಡಿಗಳು? ಜೈ ಡಿ ಬಾಸು, ಸೋಮುತ, ಸೋಮಶೇಖರ್ ಸವದತ್ತಿ, ಇದೆಲ್ಲ ಏನಾಯ್ತು ಐಡಿಗಳು? ಏನೇ ಹುಡುಕಿತ್ತು ಇಷ್ಟೊತ್ತು? ಹಾಂ,
5 6 5 6, pick up the 6. ಯಾರೂ ಬ್ಲೋ ಇಸ್ಕೊಂಡಿಲ್ಲ ನಾನು. ಹಾಂ, ಅದಕ್ಕೆ ಅದಿಲ್ಲ.
ಏನಪ್ಪ ಹುಡುಕಿತ್ತಿ ಇವಳು?
ಏನು?
ಅದೇನೇ ಅವನ ಮುಖ ಹಂಗೆ ಮಾಡಿ.